ಭಗವಂತನ ಚಿಂತನವಲ್ಲ, ಭಗವಂತನ ಪರಿವಾರದ ಚಿಂತನವನ್ನು ಹೇಗೆ ಮಾಡೋದು? ಪರಮಾತ್ಮ ಕಮಲಕರ್ಣಿಕೆಯ ಮಧ್ಯದಲ್ಲಿ ಕೂತಿದ್ದಾನೆ ಅಂತ ಪರಮಾತ್ಮನನ್ನು ಭಾವಿಸಿ, ಆ ಪರಮಾತ್ಮ ಕಮಲಕರ್ಣಿಕೆಯ ಮಧ್ಯದಲ್ಲಿ ಕೂತಿರುವ ಸಂದರ್ಭದಲ್ಲಿ ಪರಮಾತ್ಮನ ಎಡತೊಡೆ ಬಲತೊಡೆಗಳ ಮೇಲೆ ಲಕ್ಷ್ಮೀದೇವಿ ಶ್ರೀಭೂರೂಪದಿಂದ ವಿರಾಜಮಾನಳಾಗಿದ್ದಾಳೆ. ವಿರಾಜಮಾನಳಾಗಿದ್ದಾಳೆ ಅಂದರೆ ಭಗವಂತ ಭಗವಂತ ನಾನಾ ರೂಪವನ್ನು ತಾಳಿದ್ದಾನೆ. ಅಂದರೆ ಪರಮಾತ್ಮ ನೀಲರೂಪನಾದ ವಿಷ್ಣುವೂ ಇದ್ದಾನೆ, ಉದ್ಯದ್ಭಾಸ್ವತ್ ಸಮಾಭಾಸನಾದ ವಿಷ್ಣು ನಾರಾಯಣನೂ ಇದ್ದಾನೆ, ಶುಕ್ಲರೂಪನಾಗಿರತಕ್ಕಂತಹ ಉದ್ಯದಾದಿತ್ಯವರ್ಣನಾದ ಹರಿರೂಪದಿಂದಲೂ ಇದ್ದಾನೆ, ಅಚ್ಛವರ್ಣನಾದಂತಹ ವಾಸುದೇವ ರೂಪದಿಂದಲೂ ಇದ್ದಾನೆ. ಹೀಗೆ ಪರಮಾತ್ಮನ ನಾನಾ ವಿಧವಾದ ರೂಪಗಳು. ಆ ನಾನಾ ವಿಧವಾದ ರೂಪದಿಂದ ವಿರಾಜಮಾನನಾದ ನಾರಾಯಣನ ಮಧ್ಯದಲ್ಲಿ ಎಡಬಡದಲ್ಲಿ ಶ್ರೀಭೂದೇವಿಯರು ಕೂತಿದ್ದಾರೆ. ಅದಾದ ಮೇಲೆ ಅದಾದ ಮೇಲೆ ಪರಮಾತ್ಮನ ಅತ್ಯಂತ ತೇಜೋಮಯವಾದಂತಹ ಕೆಂಡವನ್ನು ಕಾರುವಂತೆ ಇರುವಂತಹ ಕೆಂಡದ ಪ್ರತಿಮೆಗಳು, ಎಂಟು ಕೆಂಡದ ಪ್ರತಿಮೆಗಳು. ಆ ಕೆಂಡದ ತೇಜೋಮಯವಾದಂತಹ ಪ್ರತಿಮೆಗಳ ಹೆಸರು ಕ್ರುದ್ಧೋಲ್ಕ, ಮಹೋಲ್ಕ, ವೀರೋಲ್ಕ, ದ್ಯೂಲ್ಕ ಎಂದು. ಕ್ರುದ್ಧೋಲ್ಕ ಎದುರಿನಲ್ಲಿ, ಮಹೋಲ್ಕ ಬಲದಲ್ಲಿ, ವೀರೋಲ್ಕ ಹಿಂದೆ, ದ್ಯೂಲ್ಕ ಎಡದಲ್ಲಿ, ಸಹಸ್ರೋಲ್ಕ ನಾಲ್ಕು ಕೋಣಗಳಲ್ಲಿ. ಎಂಟು ರೂಪಗಳಿಂದ ಪರಮಾತ್ಮ ಇದ್ದಾನೆ. ದೇವರ ಮುಂದೆ ಎಂಟು ದೀಪಗಳನ್ನು ಹಚ್ಚಿದೆ ಅಂತ ಭಾವಿಸಿ ನೀವು. ಕ್ರುದ್ಧೋಲ್ಕ, ಮಹೋಲ್ಕ, ವೀರೋಲ್ಕ, ದ್ಯೂಲ್ಕ, ಯ ಸಹಸ್ರೋಲ್ಕ ಎಂಬ ಐದು ರೂಪಗಳು ಎಂಟು ರೂಪವಾಗಿ ಸುತ್ತಲೂ ಇರುವಾಗ ಅವುಗಳು ಎಂಟು ದೀಪ ಹಚ್ಚಿದೆ ಅಂತ ಭಾವಿಸಿ. ಅದರ ಹೊರಗಡೆ ವಾಸುದೇವ ಮಾಯಾ, ವಾಸುದೇವ ಮುಂದೆ, ಮಾಯಾ ಕೋಣದಲ್ಲಿ, ಸಂಕರ್ಷಣ ಎಡದಲ್ಲಿ ಬಲದಲ್ಲಿ, ಕೋಣದಲ್ಲಿ ಜಯ, ಹಿಂದೆ ಪ್ರದ್ಯುಮ್ನ, ಅದರ ಪಕ್ಕದಲ್ಲಿ ಕೃತಿ, ಆಮೇಲೆ ಅನಿರುದ್ಧ, ಅವನ ಪಕ್ಕದಲ್ಲಿ ಕೋಣದಲ್ಲಿ ಶಾಂತಿ. ವಾಸುದೇವ ಮಾಯಾ, ಸಂಶ ಸಂಕರ್ಷಣ ಜಯ, ಪ್ರದ್ಯುಮ್ನ ಕೃತಿ, ಅನಿರುದ್ಧ ಶಾಂತಿ. ಇದು ಮೂರನೆಯ ಆವರಣ. ನಾಲ್ಕನೆಯ ಆವರಣದಲ್ಲಿ ಕೇಶವನಾರಾಯಣ ಮುಂದೆ, ಕೇಶವ ನಾರಾಯಣ ಮಾಧವ, ಗೋವಿಂದ ವಿಷ್ಣು ಮಧುಸೂದನ, ತ್ರಿವಿಕ್ರಮ ವಾಮನ ಶ್ರೀಧರ, ಹೃಷಿಕೇಶ ಪದ್ಮನಾಭ ದಾಮೋದರ, ಮತ್ಸ್ಯ ಕೂರ್ಮ ವರಹ, ನರಸಿಂಹ ವಾಮನ ಭಾರ್ಗವ, ರಾಘವ ಕೃಷ್ಣ ಬುದ್ಧ, ಕಲ್ಕಿ ವಿಶ್ವರೂಪ ಅನಂತ, ಬ್ರಹ್ಮದೇವರು ಬ್ರಹ್ಮದೇವರು ಸರಸ್ವತಿ, ವಾಯುದೇವರು ಭಾರತಿ, ಶೇಷದೇವರು ಸೌಪರ್ಣಿ ವಾರುಣಿ, ರುದ್ರದೇವರು ಪಾರ್ವತಿ, ಸುಪರ್ಣ ಸೌಪರ್ಣಿ, ಸ ಸುಪರ್ಣ ಸೌಪರ್ಣಿ, ಹೀಗೆ ದಿಕ್ಕುಪಾಲಕರು. ಅದಾದ ಮೇಲೆ ಮತ್ತೆ ಇಂದ್ರ, ಅಗ್ನಿ, ಯಮ, ನಿರೃತಿ, ವರುಣ, ವಾಯು, ಸೋಮ, ರುದ್ರದೇವರು, ಹೀಗೆ ಅಷ್ಟ ದಿಕ್ಪಾಲಕರು. ಈ ರೀತಿಯಾಗಿ ಪರಮಾತ್ಮನನ್ನು ನಾವು ಹೀಗೆ ಕಲ್ಪಿಸಿ ಈ ರೀತಿಯಾಗಿ ಮಧ್ಯದಲ್ಲಿ ಇದನ್ನು ದೇವರು ಇದ್ದು ಅವರ ಸುತ್ತಲೂ ಏಳು ಆವರಣಗಳಲ್ಲಿ ಶ್ರೀಭೂದೇವಿಯರನ್ನು ಹಿಡಿದು, ಅದು ಮೊದಲನೇ ಆವರಣ, ಅಲ್ಲಿಂದ ಹಿಡಿದು ಏಳು ಆವರಣಗಳಲ್ಲಿ ದೇವತೆಗಳೆಲ್ಲರೂ ಕೂಡ ಸುತ್ತಲಿರ್ತಾರೆ. ಮಾತ್ರವಲ್ಲ, ಇರೋದು ಮಾತ್ರವಲ್ಲ, ಆ ದೇವರನ್ನು ನಿರಂತರವಾಗಿ ಪೂಜೆ ಮಾಡ್ತಾರೆ, ಸ್ತೋತ್ರ ಮಾಡ್ತಾರೆ, ಪಾರಾಯಣ ಮಾಡ್ತಾರೆ. ತಾನೇ ತನ್ನನ್ನು ಪೂಜೆ ಮಾಡಿಕೊಳ್ತಾನೆ. ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಇವೆಲ್ಲ ದೇವರೇ, ಕೇಶವನಾರಾಯಣ, ಮಾಧವ ಇತ್ಯಾದಿಗಳು ದೇವರೇ, ಮತ್ಸ್ಯಕುರ್ಮಾದಿಗಳು ದೇವರೇ. ಆದರೆ ತನ್ನಿಂದಲೇ ತಾನು ಪೂಜೆ ಮಾಡಿಕೊಳ್ತಾನೆ. ಪೂಜ್ಯ ಪೂಜಕ ಭಾವೇನ ಭಗವಂತ ಸ್ವಯಂ ತಾನೇ ವಿರಾಜಮಾನನಾಗಿದ್ದಾನೆ. ಈ ರೀತಿಯಾಗಿ ತಿಳಿದು ನಾವು ನಾರಾಯಣ ಮಂತ್ರವನ್ನು ಜಪ ಮಾಡಬೇಕು. ನಾರಾಯಣ ಮಂತ್ರವನ್ನು ದಿಢೀರಂತ ಕೈಯಲ್ಲಿ ಜಪಮಾಲೆ ಹಿಡಿದು ತಿರುಗಿಸಿದರೆ ಜ ನಾರಾಯಣ ಮಂತ್ರ ಆಗೋದಿಲ್ಲ. ಇದನ್ನು ನೀವು ಪ್ರತಿನಿತ್ಯದಲ್ಲೂ ರೂಢಿ ಮಾಡಿಕೊಳ್ಳಬೇಕು, ಪ್ರತಿನಿತ್ಯದಲ್ಲೂ ರೂಢಿ ಮಾಡಿಕೊಳ್ಳಬೇಕು. ಹೇಗೆ ರೂಢಿ ಮಾಡಿಕೊಳ್ಳಬೇಕು? ನಿಮಗೆ ಜಪ ಮಾಡುವ ಕಾಲದಲ್ಲಿ ಈ ಮೊದಲನೇ ಐದು ಸಲ ಹತ್ತು ಸಲ ಜಪವನ್ನು ಮಾಡುವ ಸಂದರ್ಭದಲ್ಲಿ ಇಷ್ಟೆಲ್ಲ ಚಿತ್ರಗಳು ಕಣ್ಣ ಮುಂದೆ ತರಲೇಬೇಕು, ಹಠದಿಂದ ತರಬೇಕು. ಅಂದರೆ ನಾರಾಯಣ ಮಂತ್ರ ಜಪ ಸಾರ್ಥಕವಾಯಿತು. ಉದ್ಯದ್ಭಾಸ್ವತ್ಸಮಾಭಾಸಶ್ಚಿದಾನಂದೈಕ ದೇಹವಾನ್ ಶಂಖಚಕ್ರಗದಾ ಪದ್ಮಧರೋಧ್ಯೇಯೋ ಅಮೀಶ್ವರ ಲಕ್ಷ್ಮೀಧರಾಭ್ಯಾಂ ಆಶ್ಲಿಷ್ಟ ಸ್ವಮೂರ್ತಿಗಣ ಮಧ್ಯಗಃ. ಕೃದ್ಧೋಲ್ಕಾದಿ ಮೂರ್ತಿಗಳು, ವಾಸುದೇವಾದಿ ಮೂರ್ತಿಗಳು, ಕೇಶವಾದಿ ಮೂರ್ತಿಗಳು, ಮತ್ಸ್ಯಾದಿ ಮೂರ್ತಿಗಳು, ಸ್ವಮೂರ್ತಿಗಣ ಮಧ್ಯಗಃ. ಆಮೇಲೆ ಬ್ರಹ್ಮವಾಯು ಶಿವಾಹೀಶ ವಿಪೈಶಕ್ರಾದಿಕೈರಪಿ ಸೇವ್ಯಮಾನೋಧಿಕಂ ಭಕ್ತ್ಯಾ ನಿತ್ಯ ನಿಶೇಷ ಶಕ್ತಿಮಾನ್. ಇವರೆಲ್ಲರೂ ಹೂ ಎರಚಿದರೆ ಏನಾಗಲಿಕ್ಕಿಲ್ಲ ಪರಮಾತ್ಮನ ಆ ಪೂಜೆ. ಇವರೆಲ್ಲರೂ ರತ್ನಾಭಿಷೇಕ ಮಾಡಿದಾಗ ಹೇಗೆ ಭಗವಂತನ ಆರಾಧನೆ ಆಗಲಿಕ್ಕಿಲ್ಲ. ಇವರೆಲ್ಲರೂ ಬೆಳಕನ್ನು ಮಾಡಿದರೆ, ಆರತಿ ಎತ್ತಿದರೆ ಏನು ಅದ್ಭುತವಾದ ಆರತಿ. ಇಷ್ಟೆಲ್ಲ ದೇವತೆಗಳು ಕೂಡ ಪರಮಾತ್ಮನಿಗೆ ಆರತಿ ಮಾಡ್ತಾರೆ, ಪರಮಾತ್ಮನಿಗೆ ಅಭಿಷೇಕ ಮಾಡ್ತಾರೆ, ಪರಮಾತ್ಮನಿಗೆ ಅರ್ಚನೆ ಮಾಡ್ತಾರೆ, ಪರಮಾತ್ಮನಿಗೆ ನೈವೇದ್ಯ ಮಾಡ್ತಾರೆ, ಪರಮಾತ್ಮನಿಗೆ ದೀಪೋತ್ಸವ ಮಾಡ್ತಾರೆ, ಪರಮಾತ್ಮನಿಗೆ ಕುಣಿದು ಕುಪ್ಪಳಿಸಿ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ, ಅನಂತ ವೇದಗಳಿಂದ ಕೊಂಡಾಡ್ತಾರೆ, ಇತ್ಯಾದಿ ಇತ್ಯಾದಿ ಇತ್ಯಾದಿ.
ಇಷ್ಟಲ್ಲದೆ ಇದು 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 ಇದಲ್ಲದೇನೆ ಇನ್ನು ಚಾಮರಾದಿಗಳನ್ನು ಹಿಡಿದುಕೊಂಡಂತಹ ವಿಮಲಾ ಉತ್ಕರ್ಷಣಿ ಜ್ಞಾನ ಕ್ರಿಯಾಯೋಗ ಪ್ರವಿಹಿ ಸತ್ಯ ಈಶಾನ ಅನುಗ್ರಹ ಎಂಬಂತಹ ಎಂಟು ಹಾಗೂ ಒಂಬತ್ತು, ಎಂಟು ಮತ್ತು ಒಂದು ರೂಪಗಳಿಂದ ಪರಮಾತ್ಮನ ಸೇವೆಯನ್ನು ಮಾಡತಕ್ಕಂತಹ ಪರಮಾತ್ಮನ ರೂಪಗಳಿದ್ದಾರೆ, ಲಕ್ಷ್ಮೀ ರೂಪವಿದೆ, ಇವೆಲ್ಲ ರೂಪವಿದೆ ಇತ್ಯಾದಿ.